Sringeri Sharadambe ದೇವಾಲಯವು ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವ ಶೃಂಗೇರಿ ಪಟ್ಟಣದಲ್ಲಿರುವ ಪ್ರಸಿದ್ಧ ಹಿಂದೂ ದೇವಾಲಯವಾಗಿದೆ. ಇದು ಸರಸ್ವತಿ ದೇವಿಗೆ ಸಮರ್ಪಿತವಾಗಿದ್ದು, ಅದ್ವೈತ ವೇದಾಂತದ ಪ್ರತಿಪಾದಕರಾದ ಶ್ರೀ ಆದಿಶಂಕರಾಚಾರ್ಯರು ಸ್ಥಾಪಿಸಿದ ದಕ್ಷಿಣಾಮ್ನಾಯ ಶಾರದಾ ಪೀಠದ ಭಾಗವಾಗಿದೆ. ಇತಿಹಾಸ. ಆದಿಶಂಕರರ ಸ್ಥಾಪನೆ. ಶೃಂಗೇರಿ ಶಾರದಾಂಬಾ ದೇವಾಲಯವನ್ನು ಎಂಟನೇ ಶತಮಾನದಲ್ಲಿ ಆದಿಶಂಕರಾಚಾರ್ಯರು ಸ್ಥಾಪಿಸಿದರು. ಅವರು ಇಲ್ಲಿ ತಮ್ಮ ಮೊದಲ ಪೀಠ ಮತ್ತು ಮಠವನ್ನು ಸ್ಥಾಪಿಸಿದರು. ಈ ಸ್ಥಳದಲ್ಲಿ ಗರ್ಭಿಣಿ ಕಪ್ಪೆಯನ್ನು ಹಾವೊಂದು ಬಿಸಿಲಿನಿಂದ ರಕ್ಷಿಸುತ್ತಿದ್ದ ವಿಶಿಷ್ಟ ದೃಶ್ಯವನ್ನು ಶಂಕರರು ನೋಡಿದರು. ಈ ದೃಶ್ಯವು ಈ ಸ್ಥಳದ ಪಾವಿತ್ರ್ಯತೆ ಮತ್ತು ಸಾಮರಸ್ಯವನ್ನು ಸೂಚಿಸುತ್ತದೆ ಎಂದು ಅವರು ಭಾವಿಸಿ ಇಲ್ಲಿ ಶಾರದಾ ಪೀಠವನ್ನು ಸ್ಥಾಪಿಸಲು ನಿರ್ಧರಿಸಿದರು. ಮೂಲ ವಿಗ್ರಹ. ಪ್ರಾರಂಭದಲ್ಲಿ ಶಾರದಾಂಬೆಯ ಶ್ರೀಗಂಧದ ವಿಗ್ರಹವನ್ನು ಶ್ರೀ ಆದಿಶಂಕರರು ತಾವು ಕೆತ್ತಿದ ಶ್ರೀಚಕ್ರದ ಮೇಲೆ ಸ್ಥಾಪಿಸಿದರು. ಪುನರ್ನಿರ್ಮಾಣ ಮತ್ತು ಚಿನ್ನದ ವಿಗ್ರಹ. ಹದಿನಾಲ್ಕನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ಅರಸರು ಮತ್ತು ಶ್ರೀ ವಿದ್ಯಾರಣ್ಯರು ದೇವಾಲಯವನ್ನು ಪುನರ್ನಿರ್ಮಿಸಿದರು. ಈ ಸಮಯದಲ್ಲಿ ನಿಂತ ಭಂಗಿಯಲ್ಲಿದ್ದ ಮೂಲ ಶ್ರೀಗಂಧದ ವಿಗ್ರಹದ ಬದಲು ಚಿನ್ನದ ವಿಗ್ರಹವನ್ನು ಸ್ಥಾಪಿಸಲಾಯಿತು. ನವೀಕರಣ ಮತ್ತು ಪ್ರಸ್ತುತ ಸ್ವರೂಪ. ನಂತರದ ಶತಮಾನಗಳಲ್ಲಿ ದೇವಾಲಯವು ಹಲವಾರು ನವೀಕರಣಗಳನ್ನು ಕಂಡಿತು. ಶ್ರೀ ಸಚ್ಚಿದಾನಂದ ಶಿವಾಭಿನವ ನೃಸಿಂಹ ಭಾರತಿ ಸ್ವಾಮಿಗಳು ಪ್ರಸ್ತುತ ಗ್ರಾನೈಟ್ ದೇವಾಲಯವನ್ನು ನಿರ್ಮಿಸಿದರು ಮತ್ತು ಒಂದು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮಿಗಳು ಹೊಸ ದೇವಾಲಯವನ್ನು ಪ್ರತಿಷ್ಠಾಪಿಸಿದರು. ಶ್ರೀ ಅಭಿನವ ವಿದ್ಯಾತೀರ್ಥ ಸ್ವಾಮಿಗಳು ಸಹ ದೇವಾಲಯದಲ್ಲಿ ಹಲವು ಸುಧಾರಣೆಗಳನ್ನು ಮಾಡಿದರು. ಶಾರದಾ ಪೀಠದ ಪ್ರಾಮುಖ್ಯತೆ. ಶೃಂಗೇರಿ ಶಾರದಾಪೀಠವು ಆದಿಶಂಕರಾಚಾರ್ಯರು ಸ್ಥಾಪಿಸಿದ ನಾಲ್ಕು ಪ್ರಮುಖ ಮಠಗಳಲ್ಲಿ ಮೊದಲನೆಯದು. ಇತರವು ದ್ವಾರಕಾ, ಪುರಿ ಮತ್ತು ಜ್ಯೋತಿರ್ಮಠ. ಇದನ್ನು ದಕ್ಷಿಣಾಮ್ನಾಯ ಪೀಠ ಎಂದು ಕರೆಯಲಾಗುತ್ತದೆ ಮತ್ತು ಇದು ಯಜುರ್ವೇದದ ಉಸ್ತುವಾರಿಯನ್ನು ಹೊಂದಿದೆ. ದೇವಾಲಯದ ವೈಶಿಷ್ಟ್ಯಗಳು. ದೇವಾಲಯದ ಮಹಾಮಂಟಪದಲ್ಲಿ ದುರ್ಗಾ, ರಾಜರಾಜೇಶ್ವರಿ, ದ್ವಾರಪಾಲಕರು ಮತ್ತು ದೇವಿಯರ ಸುಂದರ ಕೆತ್ತನೆಗಳಿರುವ ಬೃಹತ್ಕಲ್ಲಿನ ಕಂಬಗಳಿವೆ. ದೇವಾಲಯದಲ್ಲಿ ಸ್ಫಟಿಕಲಿಂಗವನ್ನು ಸಹ ಸ್ಥಾಪಿಸಲಾಗಿದೆ. ಇದನ್ನು ಶಿವನು ಸ್ವತಃ ಆದಿಶಂಕರಾಚಾರ್ಯರಿಗೆ ಉಡುಗೊರೆಯಾಗಿ ನೀಡಿದ್ದಾನೆ ಎಂದು ನಂಬಲಾಗಿದೆ. ನವರಾತ್ರಿಯ ಸಂದರ್ಭದಲ್ಲಿ ಇಲ್ಲಿ ವಿಶೇಷ ಪೂಜೆಗಳು ಮತ್ತು ಉತ್ಸವಗಳು ನಡೆಯುತ್ತವೆ. ಇದು ದೇಶದ ವಿವಿಧ ಭಾಗಗಳಿಂದ ಭಕ್ತರನ್ನು ಆಕರ್ಷಿಸುತ್ತದೆ. ಶೃಂಗೇರಿ ಶಾರದಾಂಬೆ ದೇವಾಲಯವು ಜ್ಞಾನ ಮತ್ತು ವಿದ್ಯೆಯ ಅಧಿದೇವತೆಯಾಗಿ ಶಾರದಾ ದೇವಿಯನ್ನು ಪೂಜಿಸುವ ಒಂದು ಪ್ರಮುಖ ಆಧ್ಯಾತ್ಮಿಕ ಕೇಂದ್ರವಾಗಿದೆ. ಅನೇಕ ಭಕ್ತರು ತಮ್ಮ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸಲು ಇಲ್ಲಿಗೆ ಬರುತ್ತಾರೆ.